ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಭಾನುವಾರ. ಭಾನುವಾರ ಅಂದ್ರೇ ಎಲ್ಲರಿಗೂ ಒಂದು ಫ್ರೀ ಮೈಂಡ್ ಆಗಿರುತ್ತೆ. ಯಾಕಂದರೆ ಸ್ಕೂಲ್ಗಳು ರಜಾ, ಆಫೀಸ್ ರಜಾ, ಗೌರ್ಮೆಂಟ್ ಹಾಲಿಡೇ ಆಗಿರುತ್ತೆ, ಎಲ್ಲರಿಗೂ ರಜಾ. ಬಟ್ ಈ ಹೌಸ್ ವೈಫ್ಗಳಿಗೆ ರಜಾ ಅನ್ನೋದೇ ಇಲ್ಲ. ಅದರಲ್ಲೂ ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇದ್ದೇ ಇರುತ್ತೆ. ನಾವು ಸೋಮವಾರದಿಂದ ಶನಿವಾರದವರೆಗೂ ಅಷ್ಟೋ ಇಷ್ಟೋ ಕೆಲಸ ಮಾಡಿರ್ತೀವಿ. ಬಟ್ ಭಾನುವಾರ ಫ್ರೀಯಾಗಿರೋಣ ಅಂದರೆ ಅದಂತೂ ಖಂಡಿತವಾಗ್ಲೂ ಆಗಲ್ಲ. ಯಾಕಂದರೆ ಭಾನುವಾರನೇ ಅಡುಗೆ ಆಗಿರ್ಬೋದು, ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸ, ಈ ಮಕ್ಕಳು ಹಸ್ಬೆಂಡ್ ಇದ್ದರೆ ಅವ್ರಿಗೆ ಒಳ್ಳೊಳ್ಳೆ ಅಡುಗೆ ಮಾಡಿಕೊಡ್ಬೇಕು, ಇದೇ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಭಾನುವಾರ ಅನ್ನೋದು ಒಂದು ಫ್ರೀ ಇಲ್ಲದೆ ಇರೋ ದಿನ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಸ್ವಲ್ಪ ಬಿಸಿಲು ಚೆನ್ನಾಗೇ ಬಂದಿದೆ. ಅದಕ್ಕೋಸ್ಕರ ಸ್ವಲ್ಪ ಗಿಡಗಳೆಲ್ಲ ಒಳಗಡೆ ಇಟ್ಟಿರೋದೆಲ್ಲ ಹೊರಗಡೆ ಇಡ್ತಾ ಇದ್ದೀನಿ. ವಾರಕ್ಕೊಂದ್ಸಲನ ಈ ಥರ ಬಿಸಿಲಲ್ಲಿ ಗಿಡಗಳು ಇಡ್ತೀನಿ. ಆವಾಗ ಸ್ವಲ್ಪ ಗಿಡಗಳಿಗೆ ಬಿಸಿಲು ಬಿದ್ದಷ್ಟು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೂರ್ಯನ ಬೆಳಕು ಆದಷ್ಟು ಬೀಳಬೇಕು ಅಂತ ಹೇಳ್ತಾರೆ.
ಇಂಡೋರ್ ಪ್ಲಾಂಟ್ಸ್ ಅಂತ ನಾವು ಮನೆಗೆ ತಗೊಂಬಂದ್ಬಿಡ್ತೀವಿ ಗಿಡಗಳು, ಅದಕ್ಕೂ ಅಷ್ಟೇ ವಾರಕ್ಕೆ ಇಲ್ಲ 15 ದಿನಕ್ಕೊಂದ್ಸಲಿನ ಬಿಸಿಲಲ್ಲಿ ಇಡಲೇಬೇಕು, ಇಲ್ಲಾಂದರೆ ಗಿಡ ಬೇಗ ಹಾಳಾಗುತ್ತೆ.
ಈಚೆನೇ ಇಟ್ಟು ನೀರೆಲ್ಲ ಹಾಕಿ ಕ್ಲೀನಾಗಿ ತೊಳೆದು ಮತ್ತು ಗಿಡಗಳಿಗೂ ಸ್ವಲ್ಪ ನೀರು ಹಾಕಿಟ್ಟಿದ್ದೆ. ಚೆನ್ನಾಗಿ ಡ್ರೈ ಆಗಲಿ, ಸ್ವಲ್ಪ ಆಮೇಲೆ ಎತ್ತು ಒಳಗಡೆ ಇಡೋಣ ಅಂತ. ಶನಿವಾರ ನಾವು ಮೂವಿ ನೋಡಿಕೊಂಡು ಮಲಗೋದೇ ಲೇಟಾಗೋಗ್ಬಿಟ್ಟಿತ್ತು. ಹಾಗೆಯೇ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆ ಎದ್ದಿದ್ದೀನಿ. ಅಂದರೆ ಲೇಟಾಗಿ ಅಂದರೆ ಒಂದು 8 ಓ ಕ್ಲಾಕಿಗೆ ಎದ್ದಿದ್ದೀವಿ ಇವತ್ತು. ನಾನು ಎದ್ದು ಇದೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೆ. ಹುಡುಗರು ಮಲಗಿದ್ರು, ಹಸ್ಬೆಂಡ್ ಹೊರಗಡೆ ಕ್ರಿಕೆಟ್ ಆಡೋಕ್ಕೆ ಹೋಗಿದ್ದರು. ಸರಿ, ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಆಲ್ರೆಡಿ ಚಿಕನ್ ತಂದಿಟ್ಬಿಟ್ಟು ಹೊರಟೋಗಿದ್ದಾರೆ. ಸರಿ, ಇನ್ನು ಅಡುಗೆ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಕಡೆ ಹಾಲು ಮತ್ತು ಸ್ವಲ್ಪ ಒಳಗಡೆ ಚಿಕ್ಕ ಪುಟ್ಟ ಕೆಲಸ ಏನೇನಿತ್ತು ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಈ ತಾಮ್ರದಲ್ಲಿ ನೀರೆಲ್ಲ ತುಂಬಿಡ್ತೀನಲ್ಲ, ಅದೆಲ್ಲ ಸ್ವಲ್ಪ ವಾಶ್ ಮಾಡ್ಕೊಂಬಿಡೋಣ ಅಂತ ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ತರಕಾರಿ ಎಲ್ಲ ತಂದಿಟ್ಟೋಗಿದ್ದರು. ನಾನು ಅಡುಗೆ ಮನೆಗೆ ಆಮೇಲೆ ನೋಡ್ತಾ ಇದ್ದೆ, ಇಷ್ಟೊಂದು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಈಗ ಫಸ್ಟ್ ಇದನ್ನೆಲ್ಲ ಜೋಡಿಸಿ ರೆಡಿ ಮಾಡಿಬಿಟ್ರೆ ಆಮೇಲೆ ಅಡುಗೆ ಮಾಡ್ಕೊಳ್ಳೋಕೆ ಈಸಿಯಾಗೋಗುತ್ತೆ ಅಂದ್ಬಿಟ್ಟು ಫಸ್ಟ್ ಯಾವ್ಯಾವ ತರಕಾರಿ ಎಲ್ಲೆಲ್ಲಿ ಇಡಬೇಕೋ ಅದನ್ನೆಲ್ಲ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಬಿಟ್ಟೆ. ಈ ಥರ ಅವಾಗವಾಗ ಕ್ಲೀನ್ ಮಾಡ್ಕೊಂಡು ಫಿಲಪ್ ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಯಾವುದೇ ಬೇಗ ಕೆಡದೇ ಇರೋ ಥರ ಆಗುತ್ತೆ. ಹಾಗೆಯೇ ಬೆಳ್ಳುಳ್ಳಿನೂ ಕೂಡ ತೊಗೊಂಡು ಬಂದಿದ್ದರು. ಇಷ್ಟೊಂದು ಬೆಳ್ಳುಳ್ಳಿ ಏನಪ್ಪ, ಮನೇಲಿತ್ತು ಆಲ್ರೆಡಿ, ಅವ್ರು ಮರ್ತೋಗ್ಬಿಟ್ಟು ತೊಗೊಂಡು ಬಂದುಬಿಟ್ಟಿದ್ದಾರೆ. ಸರಿ, ಅಮ್ಮ ಕೂಡ ಒಂದು ಅರ್ಧ ಕೆ ಜಿಯಷ್ಟು ಶುಂಠಿ ಕಳಿಸಿದ್ರು. ಎರಡೂ ಸೇರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಬಿಡೋಣ. ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಯಾವುದೇ ಥರ ತಿಂಡಿ ಆಗಲಿ ಯಾವುದೇ ಥರ ಅಡುಗೆ ಆಗಲಿ ಮಾಡೋದಕ್ಕೆ ಒಂಥರ ಹಿಂಸೆ ಆಗುತ್ತೆ. ಅಂಗಡಿದು ಪೇಸ್ಟ್ ಹಾಕೋದು ಅಷ್ಟು ಇಷ್ಟ ಆಗಲ್ಲ. ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗೂ ಬರುತ್ತೆ ಅಡುಗೆ ಅನ್ನೋದಕ್ಕೋಸ್ಕರ ನಾನು ಅಮ್ಮ ಶುಂಠಿ ಎಲ್ಲ ಚೆನ್ನಾಗಿ ತೊಳೆದು ವಾಶ್ ಮಾಡಿಕೊಟ್ಟಿದ್ರು. ಬಟ್ ಇನ್ನೊಂದ್ಸಲ ಎಲ್ಲ ವಾಶ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಕೂಡ ನಾನು ಸಿಪ್ಪೆಯನ್ನು ಬಿಡಿಸಿಲ್ಲ, ಹಾಗೆಯೇ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಅದರಲ್ಲಿ ಅಂದರೆ ಟೊಳ್ಳಾಗಿರೋ ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಎರಡೂ ಒಂದೇ ಸಮ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಅರ್ಧ ಕೆ ಜಿ ಆದರೆ ಶುಂಠಿ ಅರ್ಧ ಕೆ ಜಿ. ಕೆಲವರು ಶುಂಠಿನ ಕಮ್ಮಿ ತೊಗೊಳ್ತಾರೆ, ಅದು ನಿಮ್ಮ ಇಷ್ಟ ಅಷ್ಟೇ. ನಾನು ಅದರಲ್ಲೇನು ಇದರಲ್ಲಿ ಅದೇ ಥರ ಹಾಕ್ಬೇಕಾ ಇದೇ ಥರ ಏನು ಹಾಕಬೇಕು ಅಂತೇನಿಲ್ಲ. ನಿಮ್ಗೆ ಯಾವ ಥರ ಬೇಕಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬೋದು. ಆದರೆ ಇದು ಜಾಸ್ತಿ ದಿನ ಇಡಬೇಕು ಅನ್ನೋ ಕಾರಣಕ್ಕೆ ನಾನು ಇದಕ್ಕೆ ಸ್ವಲ್ಪ ಐಟಮ್ಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆಯೇ ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸನ್ ಪ್ಯೂರ್ ಆಯಿಲ್ನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಯಾವ್ದು ಯೂಸ್ ಮಾಡ್ತೀರೋ ಅದೇ ಆಯಿಲ್ನೇ ಹಾಕ್ಕೊಳ್ಬೋದಾಗುತ್ತೆ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಬೇಗ ಕೆಡಲ್ಲ. ನಿಮಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಬೋದು, ಇಲ್ಲ ನೀರೇನು ಅವಶ್ಯಕತೆ ಇಲ್ಲ, ನಂದು ಹಾಗೆ ಕ್ಲೀನಾಗಿ ಗ್ರೈಂಡ್ ಆಗುತ್ತೆ ಅನ್ನೋದಾದರೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಆದರೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಬಟ್ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರೋದ್ರಿಂದ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಈಗ ಒಂದು ಬಾಕ್ಸ್ಗೆ ಫುಲ್ ಕ್ಲೀನಾಗಿ ಪ್ಯಾಕ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಫ್ರೀಝರಲ್ಲ, ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಹಾಗೆಯೇ ಮಿಕ್ಸಿ ಜಾರಲ್ಲಿ ಒಂದು 2ರಿಂದ 3 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೇ ಇತ್ತು. ಅದನ್ನೇನು ಕ್ಲೀನಾಗಿ ನಾನು ತೆಗಿಲಿಲ್ಲ, ಯಾಕಂದರೆ ಈಗ ಬಿರಿಯಾನಿ ಮಾಡ್ತೀನಲ್ಲ ಅದಕ್ಕೆ ಆಗುತ್ತೆ ಅಂದ್ಬಿಟ್ಟು ಒಂದೆರಡು ಈರುಳ್ಳಿನೂ ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟೆ. ಈಗ ಬಿರಿಯಾನಿ ನಾನು ಸಿಂಪಲಾಗಿ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟೊಂದು ಬಿರಿಯಾನಿ ತೋರಿಸಿದ್ದೀನಿ. ಈ ಬಿರಿಯಾನಿ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟು ಒಂದು ಅಗಲವಾಗಿರೋ ಪಾತ್ರೆ, ಬಿರಿಯಾನಿ ಅಂದ್ರೇ ಒಂದು ಅಗಲವಾಗಿರೋ ಪಾತ್ರೆ ಯಾವಾಗಲೂ ಇರಬೇಕು. ಇಲ್ಲ ನೀವು ಕುಕ್ಕರಲ್ಲಿ ಮಾಡ್ಕೊಳ್ತೀನಿ ಅಂದರೂ ಪರವಾಗಿಲ್ಲ. ಈಗ ಹೋಲ್ ಗರಂ ಮಸಾಲೆ ಅಂದರೆ ಪಲಾವ್ ಎಲೆ ಪ್ಯಾಕೆಟ್ ಬರುತ್ತಲ್ಲ, ಆ ಥರದ್ದು 2 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದ ನಂತರ ಅದೇ ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಹಿಡಿಯಷ್ಟು ಪುದೀನ, ಹಾಗೆಯೇ ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ನಂತರ ಚಿಕನ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು 2ರಿಂದ 3 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು 15 ನಿಮಿಷಗಳ ಕಾಲ ಒಂದು ಲಿಡ್ ಕ್ಲೋಸ್ ಮಾಡಿ ಇದು ಬೇಯೋದಕ್ಕೆ ಬಿಡಬೇಕು. ಆವಾಗ ಚಿಕನ್ ಚೆನ್ನಾಗಿ ಬೇಯುತ್ತೆ. ಇದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅಬ್ಸರ್ವ್ ಮಾಡಿ ಚೆನ್ನಾಗಿ ಚಿಕನ್ ಬೇಯಬೇಕು. ಅಂದರೆ ಒಂದು 80 to 90% ಇದರಲ್ಲೇ ಚಿಕನ್ ಬೆಂದೋಗ್ಬಿಡಬೇಕು. ಆವಾಗ ಕ್ಲೀನಾಗಿರುತ್ತೆ, ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಅಕ್ಕಿ ತೊಳೆದಿಟ್ಕೊಂಡು ನೀವು ಬಾಸುಮತಿ ರೈಸ್ ಬೇಕಾದರೂ ಹಾಕ್ಕೊಬೋದು, ಯಾವುದು ನಿಮ್ಗೆ ಯಾವುದು ಇಷ್ಟ ಈಸಿ ಇದೆಯೋ ಅದು ಹಾಕ್ಕೊಬೋದಾಗುತ್ತೆ. ನಾನು ಬುಲೆಟ್ ರೈಸೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಅಕ್ಕಿ ಹಾಕ್ಕೊಂಡು ನೀರು ಒಂದು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಹೇಳ್ಕೊಡ್ಬೇಕಾಗಿರೋದೇನಿಲ್ವಲ್ಲ, ಎಲ್ಲ ಗೊತ್ತಿರೋ ರೆಸಿಪಿನೇ. ಬಟ್ ನಾನು ಹೇಳೋ ಕರ್ತವ್ಯ, ಅದಕ್ಕೋಸ್ಕರ ಕೆಲವರು ಡೀಟೇಲಾಗಿ ಕೇಳ್ತಾರೆ. ಹೊಸೊಬ್ರು ಮದುವೆ ಆಗಿರೋರು ಈಗ ಟ್ರೈ ಮಾಡಬೇಕು ಅನ್ನೋರಿಗೆಲ್ಲ ಒಂದು ಈಸಿ ಆಗಲಿ ಅನ್ನೋದಕ್ಕಷ್ಟೇ. ಲಾಸ್ಟಿಗೆ ಬಿರಿಯಾನಿ ಪೌಡರ್ ಪ್ಯಾಕೆಟ್ ಸಿಗುತ್ತಲ್ಲ, ಆ ಪ್ಯಾಕೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೇಲೇ ಮಾಡಿರೋದಾದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬಿರಿಯಾನಿ ಪೌಡರ್ ಮಸಾಲೆ ಎಲ್ಲ ಮನೇಲೇನು ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಏನು ನಾನು ಬಿರಿಯಾನಿ ಮಸಾಲ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ. ಚೆನ್ನಾಗಿ ಕುದೀತಾ ಬಂದ ನಂತರ ಕ್ಲೀನಾಗಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಅದು ಕುದೀತಾ ಕುದೀತಾ ಅನ್ನ ಉದ್ರುದ್ರಾಗುತ್ತೆ. ಒಂದು 15ರಿಂದ 20 ನಿಮಿಷ ಬಿಟ್ಬಿಟ್ರೆ ಚಿಕನ್ ಬಿರಿಯಾನಿ ಸೂಪರ್ ಟೇಸ್ಟಿಯಾಗಿರೋ ಚಿಕನ್ ಬಿರಿಯಾನಿ ರೆಡಿಯಾಗೋಗುತ್ತೆ. ಇದೆಲ್ಲ ಹಾಕ್ತಾ ಇದ್ದಂಗೆ ನನಗೆ ಸ್ವಲ್ಪ ಫೀವರ್ ಬರೋ ಥರ ಇತ್ತು. ಸರಿ, ಎಲ್ಲರಿಗೂ ಊಟ ಕೊಟ್ಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೋ ಇಲ್ಲ ಏನಾನೋ ಮಾತ್ರೆ ಏನಾನ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ತುಂಬ ಜಾಸ್ತಿ ಆಗೋಯಿತು ಇದ್ದಕ್ಕಿದ್ದಂಗೆ. 110 ಅಷ್ಟು ಜ್ವರ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಬಂದೆ. ಬಂದಾದ ನಂತರ ತುಂಬ ಬೆರಳೆಲ್ಲ ನೋವು ಬಂದುಬಿಟ್ಟಿತ್ತು. ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತಲೇ ಗೊತ್ತಾಗಿಲ್ಲ. ಅದಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ಬೇಜಾರು ಮಾಡ್ಕೊಬೇಡಿ, ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಹುಷಾರಾದ ಮೇಲೆ ಆದಷ್ಟು ಬೇಗ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. Thank you.